ಬಿಗ್ ಬಾಸ್ ಅಲ್ಲಿ
ಏ ಬಿಗ್ ಬಾಸ್, ಇವತ್ತು ಬಿಗ್ ಬಾಸ್ ಶುರು ಆಗ್ತಾ ಇದೆ ನೋಡಿ.
ಇವತ್ತು
ಬಿಗ್ ಬಾಸ್ ಇಲ್ಲಿ ಆಲ್ರೆಡಿ ನಿಮ್ಮನ್ನ ವ್ಯೂ ಮಾಡಕ್ಕೆ ಆಲ್ರೆಡಿ ಏನೋ ಚಿನ್ನರ ಟೀಮ್ ರೆಡಿ ಇದೆ. ಅಂಡ್ ಏನಕ್ಕೆ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತೀವಿ.
ಯಾಕೆ ನೋಡ್ತೀರಾ Bigg Boss?
Enjoyment.
Enjoyment. Okay, ಇಷ್ಟು ಸಣ್ಣ ಏಜ್ಗೆ ಎಂಜಾಯ್ಮೆಂಟ್ ಎಲ್ಲ ಮಾಡ್ತೀರಾ? ಈ ಸತಿ ಇವತ್ತು ಶುರು ಆಗ್ತಿದೆ, ನೋಡ್ತೀರಾ ಬಿಗ್ ಬಾಸ್?
ನೋಡ್ತೀವಿ.
ಓಕೆ, ಯಾರು ಅಲ್ಲಿ ಯಾರು ಕಾರ್ಯಕ್ರಮ ಯಾರು ನಡ್ಸ್ಕೊಡ್ತಾರ?
ಇವತ್ತೇ ಸ್ಟಾರ್ಟ್ ಆಗ್ತಿದೆ ಕಣೋ.
ಯಾರು ನಡ್ಸ್ಕೊಡ್ತಾರೆ ಕಾರ್ಯಕ್ರಮ ಅಲ್ಲಿ?
ಸುದೀಪ್.
ಅಯ್ಯೋ ನೋಡಿ ಸುದೀಪ್, ನಿಮ್ ಹೆಸರು ಹೇಳ್ತಾ ಇದ್ದಾರೆ. ಸುದೀಪ್ ಬಿಟ್ಟು ಬೇರೆ ಯಾರು ಗೊತ್ತಲ್ಲ ನಿಮ್ಗೆ? ಗೊತ್ತಿಲ್ಲ. ಬಿಗ್ ಬಾಸ್ ಇಷ್ಟನಾ? ಎಷ್ಟು ಗಂಟೆ ಬರುತ್ತೆ ಕಾರ್ಯಕ್ರಮ ಅದು?
9 9 9 o'clock.
9 o'clock, 9 o'clock. ನೋಡಿ ಟೈಮಿಂಗ್ಸ್ ಗೊತ್ತಿದೆ. ಏನೋ ಇವತ್ತಿಂದ ಬರ್ತದೆ, ಎಲ್ಲರೂ ನೋಡಿ. Okay, all the best. Okay, all the best. Thank you, thank you, thank you. ಬನ್ನಿ ಬನ್ನಿ, ಹಂಗೆ ಒಂದು pose. Okay, Bigg Boss all the best. ಎಲ್ಲರೂ ಒಳ್ಳೇದಾಗ್ಲಿ.
ಎಲ್ಲಾರು ಆಲ್ the best.
ಎಲ್ಲ all the best, all the best. Yes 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 yes. And ಪ್ರತಿ ಧ್ವನಿಯಿಂದ ನನಗೆ ಈ ಸಮಯದಲ್ಲಿ ವಾಕಿಂಗ್ ಅಲ್ಲಿ ಕರೆದು ನನಗೆ ಬಿಗ್ ಬಾಸ್ ಅಂತ ನೆನಪಿಸಿದ್ದೇನೆ ಪ್ರತಿಧ್ವನಿಯವರು. Thanks a lot. ನಾನು ಮರ್ತೋಗ್ಬಿಟ್ಟಿದೆ, I am sorry for this. ನನಗೆ ಶಿವಕುಮಾರ್ ನೆನ್ಸಿದ್ದೀಗ ಬಿಗ್ ಬಾಸ್ ಅಪ್ಪ ಶುರುವಾಗಿದ್ದು ಅಂತ. I thank Shivakumar sir, Pratidhvani channel ಅವ್ರಿಗೆ. I wish all the best. ದಯಮಾಡಿ ಬಿಗ್ ಬಾಸ್ ಅನ್ನ ಸಾಧ್ಯವಾದಷ್ಟು ಪ್ರಮೋಟ್ ಮಾಡಿ. ನಾನು ಇನ್ನು ಎಲ್ಲ ಚಾನೆಲ್ ಅವ್ರ ಕೇಳ್ಕೊಳೋದೇನು ಅಂತಂದ್ರೆ, ದಯಮಾಡಿ ನನ್ಗೆ ಗೊತ್ತಿಲ್ಲ, ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ ನನ್ನ ಬಿಗ್ ಬಾಸ್. ನಾನು ಇದ್ದಷ್ಟು ಖುಷಿ ಆಗ್ತಾ ಇದೆ. ಕಂಟೆಸ್ಟೆಂಟ್ಗಳಿಗೆ ಎಂಕರೇಜ್ಮೆಂಟ್ ಮಾಡಿ, ಬಿಗ್ ಬಾಸ್ ಅನ್ನು ದಯಮಾಡಿ ಪ್ರಸಾರ ಮಾಡಿ, ಜನರಿಗೆ ಒಂದಷ್ಟು ಮನರಂಜನೆ ಹಂಚಿ. ಯಾಕಂದ್ರೆ ಜನರು ಬೇಜಾರಲ್ಲಿದ್ದಾರೆ. ಬಿಗ್ ಬಾಸ್ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್, ಆ ಎಂಟರ್ಟೈನ್ಮೆಂಟ್ ಇಂದ ಜನರಿಗೆ ಒಳ್ಳೇದಾಗ್ಲಿ ಅನ್ನೋದಂದ್ರೆ I thanks lot Shivakumar ಸರ್ಗೆ, ಜೊತೆನಲ್ಲಿ ಪ್ರತಿಧ್ವನಿಗೂ ಅಷ್ಟೇ. All the best, thanks lot. Yes yes, ಇವತ್ತಿಂದ ಬಿಗ್ ಬಾಸ್ ಶುರು ಆಗ್ತಾ ಇದೆ. ನಾನು ಹೀಗೆ ನಮ್ಮ ಸ್ನೇಹಿತರ ಜೊತೆ ನಾನು ಇಲ್ಲಿ GKVK ಬಂದೆ. GKVKನಲ್ಲಿ ಮಕ್ಕಳೆಲ್ಲ ಸಿಕ್ಕಿದ್ರು. ಸೊ ಇವತ್ತಿನ ಬಿಗ್ ಬಾಸ್ ಶುರು ಆಗುತ್ತೆ. ಏನು what is your like, ನೀವು ನೋಡ್ತೀರಾ ಎಲ್ಲರೂ? Okay. So last time Bigg Boss ನೋಡಿದ್ರಿ? Okay. Big boss ಅಲ್ಲಿ ಸುದೀಪ್ ಅವ್ರು ಗೊತ್ತಲ್ವಾ? ಎಸ್. ಸೊ ಇವತ್ತು ಬಿಗ್ ಬಾಸ್ ಶುರು ಆಗುತ್ತೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಬಿಗ್ ಬಾಸ್ಗೆ? All the best. Yes, Bigg Boss, all the best.
ನೀವೆಲ್ಲ ಯಾರು ಫ್ಯಾನ್ಸಾ?
ನೀವೆಲ್ಲ ಯಾರು ಫ್ಯಾನ್ಸ್? ಎಸ್, ನನ್ ಬಿಟ್ಟು.
ಹಾ?
Yes, Puneeth Rajkumar, Sudeep. Okay, no issue, no issue, no issue, no issue. Okay, ಏನೋ ಬಿಗ್ ಬಾಸ್ ಇವತ್ತಿಂದ ಬಿಗ್ ಬಾಸ್ ಶುರುವಾಗ್ತಾ ಇದೆ. ಸೊ ಎಲ್ಲರೂ ಆಲ್ the best ಒಟ್ಟಿಗೆ ಹೇಳಕ್ಕೆ. ಏನೋ 1 2 3.
ಎಸ್ ಸರ್, ಇವತ್ತು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ. ಲಾಸ್ಟ್ ಇಯರ್ ನೀವು ಬಿಗ್ ಬಾಸ್ ಅಲ್ಲಿ ಇದ್ರಿ.
Yes sir.
So ಏನ್ ಅನಿಸ್ತಿದೆ?
ಡೆಫಿನೆಟ್ಲಿ ಸುದೀಪ್ ಅವರು ನಮ್ಮನ್ನ ವೀಕೆಂಡ್ ಅಲ್ಲಿ ಬಂದಾಗ ಒಂದು ಮಾತು ಹೇಳ್ತಾ ಇದ್ರು, ಈ ಮನೇಲಿ ಇರ್ಬೇಕಾದ್ರೆ ನಿಮ್ಗೆ ಏನೇನೋ ಅನ್ಸುತ್ತೆ, ಬಟ್ ಒಂದ್ಸತಿ ಹೊರಗಡೆ ಹೋದ್ಮೇಲೆ ಈ ಮನೆಗೆ ಮತ್ತೆ ಮತ್ತೆ ಬರ್ಬೇಕು ಅನ್ಸುತ್ತೆ ಅಂತ. ಡೆಫಿನೆಟ್ಲಿ ಇವತ್ತು ಖುಷಿ ಆಗ್ತಾ ಇದೆ, ಒಂದು ವರ್ಷದ ಮುಂಚೆ ನಾವು ಕೂಡ ಅಲ್ಲಿ ಎಂಟ್ರಿ ಕೊಟ್ಟಿದ್ವಿ ಅಂತ. It's a wonderful place to establish. ಅಂದರೆ ಕರ್ನಾಟಕದಲ್ಲಿ ನಾವೇನಾದರೂ ನಮ್ಮನ್ನು ಮನೆ ಮಾತು ಮಾಡ್ಕೊಳ್ಬೇಕಾದ್ರೆ ಒಂದು ಒಳ್ಳೆ ಜಾಗ, ಅವಕಾಶ ಸಿಕ್ಕರೆ ನಿಜವಾಗ್ಲೂ ನೀವು ಅದೃಷ್ಟವಂತರು. I think all the best. Season 12, season 11ಗೆ ನಾವು ಇದ್ವಿ, 12ಗೆ ಶುರುವಾಗ್ತಾ ಇದೆ. ಕಂಟೆಸ್ಟೆಂಟ್ಗಳಿಗೆ I think director Prakash ಅನ್ಕೊಂತೀನಿ, ಪ್ರಕಾಶ್ ಅವ್ರಿಗೆ, ನಮ್ಮ ಸುದೀಪ್ ಅಣ್ಣಂಗೆ, ಒಂದು 900 ಜನ ಕೆಲಸ ಮಾಡ್ತಾರೆ 24/7 ಅವ್ರುಗಳಿಗೆ, ಮತ್ತು ಅಫ್ಕೋರ್ಸ್ ಕಲರ್ಸ್ ಅವರು ಇದು ನಡೆಸ್ತಾ ಇರುವಂಥ ಕಲರ್ಸ್ ಎಲ್ಲರಿಗೂ ಕೂಡ, ಮತ್ತು ಇದನ್ನು ನೋಡುವಂಥ ಪ್ರೇಕ್ಷಕರಿಗೆ ಒಂದು ಒಳ್ಳೆ ಮನೋರಂಜನೆ ಆಗಲಿ. ಸೀಸನ್ 11ಗಿಂತ 12 ಇನ್ನೂ ಚೆನ್ನಾಗಿ ಆಗಲಿ ಅನ್ನೋದು ನನ್ನ ಒಂದು ಆಸೆ sir. I think that's I wish.
So ಏನ್ ಮಿಸ್ ಮಾಡ್ಕೊಂತ ಇದ್ದೀರಾ? ನೀವೇನ್ ಮಿಸ್ ಮಾಡ್ಕೊಂತ ಇದ್ದೀರಾ? ಯಾಕಂದ್ರೆ ತುಂಬಾ ದಿನ ಇರ್ಲಿಲ್ಲ ತಾವು.
Yes, definitely. ನಾನು ಇದ್ದಿದ್ದು ಕಡಿಮೆ ದಿನ ಆದರೂ ಕೂಡ I think ಒಂದಷ್ಟು I think ಜನರ ಮನಸ್ಸಲ್ಲಿ ಕೂತ್ಕೊಂಡಂಥ ಭಾವನೆ ನನಗಿದೆ. ಅಫ್ಕೋರ್ಸ್ ಜನರು ಅದನ್ನೇ ಹೇಳ್ತಾ ಇದ್ದಾರೆ. I think I miss Bigg Boss sir. ಆ ಮನೇನ I think weekend with ಏನೋ ನಮ್ಮ ಸುದೀಪ್ ಅವ್ರ ಜೊತೆ, ಆ್ಯಂಡ್ ಡೆಫಿನೆಟ್ಲಿ ಆ ಮನೆ ಆಟನ ಅಲ್ಲಿ ಸ್ವಲ್ಪ ಇರ್ಬೇಕಾರೆ ಒಂಥರ ಏ ಆಚೆ ಹೋಗೋಣ ಹೋಗೋಣ ಅನಿಸ್ತಾ ಇತ್ತು. ಡೆಫಿನೆಟ್ಲಿ ಇವತ್ತು I think we miss Bigg Boss. And ನನಗೆ ಒಂದು ಸಣ್ಣ ಫೋನಲ್ಲಿ ಜನರ ಮನಸ್ಸಲ್ಲಿದ್ದಂಥ ನನಗೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮನ್ನು, ಗ್ರೇಟ್ ಪ್ಲ್ಯಾಟ್ಫಾರ್ಮನ್ನು ಕೊಟ್ಟಂಥದ್ದು ಬಿಗ್ ಬಾಸು. ನಾನು ಯಾವಾಗಲೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. I will be always thankful for the entire team ಮತ್ತು ಬಿಗ್ ಬಾಸ್. ಯಾ
ಸೊ ಈ ಸಲ ಯಾರ್ಯಾರು ಹೋಗ್ಬೋದು ನಿಮ್ ಪ್ರಕಾರ? ನಿಮಗೆ ಗೊತ್ತಿರುತ್ತೆ ಅಲ್ಲ?
ಇಲ್ಲ ಸರ್, ಆಕ್ಚುಲಿ ಏನ್ ಗೊತ್ತಾ, ಅಲ್ಲಿ ನಾವು ಯಾರೇ ಅಷ್ಟು ಹೇಳಿದ್ರು ಅವ್ರು ಹೋಗಲ್ಲ ಅಲ್ಲಿ, ಅದು ಸಮಸ್ಯೆ. ಯಾರು ಹೋಗ್ತಾರೆ ಹೋಗ್ತಾರೆ ಅನ್ಕೊಂತಾರೆ ನೋಡಿ, ಯಾರು ಹೋಗಲ್ಲ. I think the biggest secret of Bigg Boss ಅಂದ್ರೆ ಸೀಕ್ರೆಟ್ ಸರ್. ಎಲ್ಲವೂ ಸೀಕ್ರೆಟ್ ಆಗಿ ನಡೀತದೆ ಅಲ್ಲಿ. ಏನು ಕೂಡ ಇಂದವ್ರು ಹೋಗ್ತಾರೆ ಅಂತ ನಾವು ಹೇಳಿದ್ರೆ 100% ಅವ್ರು ಹೋಗಲ್ಲ sir. This is what my guess is. So ಹಂಗಾಗಿ ಗೆಸ್ ಮಾಡೋಕ್ಕಾಗಲ್ಲ ಸರ್, ಅವ್ರದ್ದು ಸೆಲೆಕ್ಷನ್ಸ್ ಆ ಥರ ಇರ್ತದೆ.
okay. ಸೊ ಈ ಸಲ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಬಿಗ್ ಬಾಸ್ ಇಂದ?
I think more entertainment and definitely ತುಂಬ ದೊಡ್ಡ ಎಂಟರ್ಟೈನ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. And I think I am sorry to say this, ಏನೋ ಸುದೀಪ್ ಅವ್ರ ಮಮ್ಮಿಯವರು ಲಾಸ್ಟ್ ಟೈಮ್ ಎಕ್ಸ್ಪೈರ್ ಆದರು ಇದೇ ಟೈಮಲ್ಲಿ. I think ಅವ್ರನ್ನೂ ಕೂಡ ಮಿಸ್ ಮಾಡ್ಕೊಳ್ತೀವಿ. ಆ್ಯಂಡ್ ನನಗೆ ಸುದೀಪ್ ಅವ್ರಿಗೆ ಒಳ್ಳೆ ಸ್ಟ್ರೆಂತ್ ಕೊಡಲಿ ಲಾಸ್ಟ್ ಟೈಮ್ಗಿಂತ, ಯಾಕಂದರೆ ಲಾಸ್ಟ್ ಟೈಮ್ ಅವ್ರ ತಾಯಿ ಇದ್ರು ನಮ್ಮ ಜೊತೆಯಲ್ಲಿ ಮಾಡ್ಬೇಕನ್ನ, ಬಟ್ ಆ ಮೂಮೆಂಟಲ್ಲಿ ಅವ್ರ ತಾಯಿ ಕೂಡ ತೀರ್ಕೊಂಡ್ಬಿಟ್ರು. We feel very sorry for it. Sudeep ಅಣ್ಣ ಇನ್ನೂ ಚೆನ್ನಾಗಿ ಸ್ಟ್ರೆಂತ್ಫುಲ್ ಆಗಿ, ಇನ್ನೂ ಲುಕ್ ಆಗಿ, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು I think ಅಲ್ಲಿ ಎಲ್ಲರಿಗೂ ಗದರ್ಸೋದು, ಕೇಳೋದು, ಮಾಡೋದಿದೆಯಲ್ಲ, ರಿಯಲಿ I love that ಏನೋ the way he interact with I think ಅಲ್ಲಿನ ಕಂಟೆಸ್ಟೆಂಟ್ಗೆ ಇಂಟ್ರಾಕ್ಟ್ ಮಾಡೋದಂಗೆ ತುಂಬ ಇಷ್ಟ ಆಗುತ್ತೆ ಸರ್.
ಬಟ್ ನೀವು ಹೋಗಿದ್ರಲ್ಲ, ನೀವು ಎಷ್ಟು ದಿನ ಇದ್ರಿ ಅಷ್ಟು ದಿನಕ್ಕಿಂತ ಒಂಥರ ಮಜಾ ಇತ್ತು ಬಿಗ್ ಬಾಸ್.
ಹಾಂ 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 ಹಾಂ
ಬಟ್ ಈ ಸಲ ಯಾರನ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ, ಯಾರು ಹೋದ್ರೆ ಆ ತರ ನಿಮ್ ತರ ಒಂದು ಮಜಾ ಕೊಡ್ತಾರೆ ಬಿಗ್ ಬಾಸ್ ಅಲ್ಲಿ?
ಹಾಂ There cannot be any replacement for Sudeep. At the same time, there cannot be any replacement for Jagadish also. But ನನಗಿಂತ ಚೆನ್ನಾಗಿ ಮಾಡೋರು ಇರ್ಬೋದು, ನನಗೆ ಗೊತ್ತಿಲ್ಲ ನನಗೆ. ಬಟ್ ಸರ್ ಅಲ್ಲಿ ನನಗೆ ಪ್ರಕಾಶ್ ಮತ್ತೆ ಪ್ರಕಾಶ್ ಹೊರಗಡೆ ಹೋಗ್ಬೇಕಾದ್ರೆ ಡೈರೆಕ್ಟರ್ ಒಂದು ಮಾತು ಹೇಳಿದ್ರು, ಜಗಣ, ಬೇಸಿಕಲಿ ಇಷ್ಟು ಕಾಲ್ ಮಿ ಜಗಣ ಅಂತ ಇದ್ರು. ಜಗಣ, ಒಂದ್ ಅವರ್ಗೆ ಇಷ್ಟು ಖರ್ಚಾಗತ್ತೆ, ಒಂದ್ ದಿನಕ್ಕೆ ಇಷ್ಟು ಖರ್ಚಾಗತ್ತೆ, 900 ಜನ ಕೆಲಸ ಮಾಡ್ತಾರೆ, 100 ಕ್ಯಾಮ್ರಾವೇ ಇಲ್ಲಿ, ಸಾಯಂಕಾಲ 1.5 ಅವರ್ ಜನ ನಿಮ್ಮನ್ನು ವೆಯ್ಟ್ ಮಾಡ್ತಾರೆ, ಏನ್ ಮಾಡ್ತೀರಾ ನೀವು ಮಾಡಿ ಅಂತಂದು. ಇದನ್ನೇ ನಂಗೆ ಪ್ರಕಾಶ್ ಹೇಳಿ, ಅದೇ ಇದು ಡೈರೆಕ್ಟ್ರು ಒಂದು ಕಾನ್ಸೆಪ್ಟ್ ಅಲ್ಲಿ ಹೇಳ್ಬಿಟ್ರು ನನಗೆ. ಅಂದ್ರೆ 1.5 ಅವರ್ ನಿಮಗೆ ವೆಯ್ಟ್ ಮಾಡ್ತಾರೆ, ಯಾಕೆ ವೆಯ್ಟ್ ಮಾಡಬೇಕು ನೀವು ಡಿಸೈಡ್ ಮಾಡ್ಕೊಳ್ಳಿ ಅಂತಂದ್ರು. ಇಷ್ಟೇ ಪ್ರಕಾಶ್ ಹೇಳಿದ್ದು. ಅಂದ್ರೆ ತುಂಬಾ ಬುದ್ಧಿವಂತರು, ತುಂಬಾ ಕಡಿಮೆ ಮಾತಾಡೋದಕ್ಕೆ ಪ್ರಕಾಶ್ ಅಣ್ಣನು ಕೂಡ I think he told me this. ನಾನು ಪದೇ ಪದೇ ನಾನು ಐಶ್ವರ್ಯಗೂ ಅದನ್ನ ಹೇಳ್ತಾ, ಐಶು 1.5 ಅವರ್ ಜನ ವೆಯ್ಟ್ ಮಾಡ್ತಾರೆ, ನಾವಿಲ್ಲಿ ವೇಸ್ಟ್ ಮಾಡೋಕ್ಕಲ್ಲ ಬಂದಿರೋದು, we have to entertainment them.
ಓಕೆ
ಇಲ್ಲಿ ನಾವು ಬಂದಿರೋದು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ, ಪ್ರತಿ ಕ್ಷಣವೂ ಕೂಡ ನಾವು ಎಂಟರ್ಟೈನ್ಮೆಂಟ್ ಮಾಡ್ಬೇಕನ್ನೋದು ನನ್ನ ಉದ್ದೇಶ ಆಗಿತ್ತು ಸರ್. ನಾನು ಮಾಡಿದೆ, ಬಟ್ ತುಂಬ ಕಡಿಮೆ ಸಮಯ ಅದನ್ನ ಹೇಳ್ತಾರಲ್ಲ, ಹಂಗಾಗಿ I really enjoyed ಅದ 18 ಡೇಸ್ ನಾನು 18 ದಿವಸ ಇದ್ದಿದ್ದು.
ಓಕೆ, ಈ ಸೀಸನ್ ಅಲ್ಲಿ ಏನಾದ್ರೂ ಆಫರ್ ಬಂದ್ರೆ ಹೋಗ್ತೀರಾ ತಾವು?
ಹಾಂ ಸರ್. ಹಾಂ ಹಾಂ ಏ ಇಲ್ಲ ಸರ್, ನಾನು ಅದ್ರ ಬಗ್ಗೆ ಏನು ಕಮೆಂಟೇ ಮಾಡಲ್ಲ ಸರ್, ನೋ ಕಮೆಂಟ್ಸ್. ಈಗ ಬಿಗ್ ಬಾಸ್ ಅಲ್ಲಿ ಹಿಂಗೆ ಅಂತಂದ್ರೆ ನಾವು ಸರ್ ನಮ್ಮ ಇಚ್ಛೆಗಳನ್ನ ಹೇಳಂಗಿಲ್ಲ ಅಲ್ಲಿ.
ಯಾಕೆಂದ್ರೆ ಲಾಸ್ಟ್ ಟೈಮ್ ಫುಲ್ಫಿಲ್ ಮಾಡಿಲ್ವಲ್ಲ, ಸೊ ಈ ಸರಿ ಏನಾದ್ರು ಕರೆದ್ರೆ ಮಧ್ಯದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ, ಗಿಲ್ಡ್ card entry?
ಏ ಇರ್ಲಿ ಸರ್, ಇರ್ಲಿ. ಏ ಇಲ್ಲ ಸರ್, ನಾನು ಇಲ್ಲ ಸರ್, ಬೇರೆಯವರೇ ನೋಡಿ ಸರ್. ನಮ್ಮ sir ನಮ್ಮ ಅಪ್ಪ ನಮ್ಮ ಅಂಬರೀಷ್ ಅಣ್ಣ ಒಂದು ಮಾತು ಹೇಳ್ತಾ ಇದ್ರು, ನಾನು MP ಆದೆ, ಪಕ್ಕದ ಮನೆ MP ಆಗಬೇಕು ಅಂತ. ನಾನು ಇವತ್ತು ಹೇಳೋದೇನಂತಂದ್ರೆ ನಾನು ಎಂಜಾಯ್ ಮಾಡಿದ್ದೀನಿ. ನನಗೆ ಸುದೀಪ್ ಅವರು ಒಂದು ಮಾತು ಹೇಳಿದ್ರು, ಸೀಸನ್ 11 ಅಂತಂದ್ರೆ ಏನು ಗೊತ್ತಾ ಅಂತ ಕೇಳಿದ್ರು. ನನಗೆ ಗೊತ್ತಿಲ್ಲ ಅದು ಪ್ರಸಾರ ಆಯ್ತು ಇಲ್ಲ ಅಂತ. ಒಂದು ಈ ಒಂದು ಮನೆಯಿಂದ ಹೊರಗಡೆ ನಾನು ಇನ್ನೊಂದು ಇನ್ನೊಂದು ನಿಜವಾಗ್ಲೂ ಹೇಳ್ತೀನಿ, ಒಂದು ಸ್ಟಾರ್ ಬಾಯಲ್ಲಿ ಆ ಮಾತನ್ನ ಕೇಳಿ ನಾನು ನಿಜವಾಗ್ಲೂ ನನಗೆ ಒಂದು ದೊಡ್ಡ ರಾಷ್ಟ್ರ ಪ್ರಶಸ್ತಿ ಕೊಟ್ಟಷ್ಟೇ ಖುಷಿಯಾಗಿದೆ. ಬೇರೆಯವ್ರು ಎಂಜಾಯ್ ಮಾಡಲಿ ಸರ್, ನಾನು this is what. But ನಾನು ಕೇಳೋದೇನು ಅಂತಂದ್ರೆ ಅಲ್ಲಿ ಹೋಗಿ ವೇಸ್ಟ್ ಮಾಡಬೇಡಿ, ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಕಿತ್ತಾಡಕ್ಕೆ ಹೋಗ್ಬೇಡಿ, ಎಂಟರ್ಟೈನ್ಮೆಂಟ್ the people. So ನಾನು ನನ್ನನ್ನೇ ನೋಡಿದಾಗ ತುಂಬ ಖುಷಿ ಆಗುತ್ತೆ ಬಿಗ್ ಬಾಸ್ ಅಲ್ಲಿ. ಆ ಕೆಲಸವನ್ನ ಈ ಸಾರಿ ಒಂದಷ್ಟು ಜನ ಮಾಡಿದ್ರೆ ಕನ್ನಡಿಗರಿಗೆ ಮನೋರಂಜನೆ ಆಗುತ್ತೆ, ಬಿಗ್ ಬಾಸ್ ಮನೆ ಮಾತಾಗ್ಲಿ ಅನ್ನೋದೇ ನನ್ನ ಇಚ್ಛೆ sir.
Yes sir, ಪ್ರತಿದಿನ ವೀಕ್ಷಕರಿಗೆ ಏನ್ ಹೇಳ್ತೀರಾ ಲಾಸ್ಟ್ಗೆ?
Please watch Bigg Boss. Big Boss ಅನ್ನ ನೋಡಿ, ಸುದೀಪ್ಗೋಸ್ಕರ ನೋಡಿ, ಅಲ್ಲಿರೋ ಕಂಟೆಸ್ಟೆಂಟ್ ನೋಡಿ, ಅವ್ರನ್ನ ಇನ್ಸ್ಪೈರ್ ಮಾಡಿ, ವೋಟ್ ಮಾಡಿ. ಬಿಗ್ ಬಾಸ್ ವರ್ಷಕ್ಕೊಮ್ಮೆ ಬರುವಂತ ಹಬ್ಬ, ಹಬ್ಬವನ್ನ ಮನೆ ಮನೆಯಲ್ಲೂ ಕೂಡ ಆಚರಣೆ ಮಾಡಿ, ನೋಡಿ, ಎಂಟರ್ಟೈನ್ಮೆಂಟ್ ಮಾಡಿ, ಕಮೆಂಟ್ಸ್ ಹಾಕಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. I am sure ಒಂದಷ್ಟು ದಿನ ಬಿಗ್ ಬಾಸ್ನ ಮನರಂಜಿಸಿ ನಮಗೂ ಕೂಡ ಖುಷಿ ಆಗಲಿ sir. That's what.
Yes sir, thank you.
Thank you sir, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.